ಪಹಲ್ಗಾಮ್ ದಾಳಿಗೂ ಅದಾನಿ ಪೋರ್ಟ್ಗೂ ನಂಟು, 2988 ಕೆಜಿ ಹೆರಾಯಿನ್ಗೂ ದಾಳಿಗೂ ಸಂಬಂಧ. ಅದಾನಿ ಪೋರ್ಟ್ ಮೂಲಕ ಡ್ರಗ್ಸ್ ರವಾನೆ, ಮಧ್ಯವರ್ತಿಗಳ ಮೂಲಕ ಮಾದಕ ದ್ರವ್ಯಗಳನ್ನ ಭಾರತಕ್ಕೆ ತರಲಾಗಿತ್ತು. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಏಪ್ರಿಲ್ 22ಕ್ಕೆ ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂತಹ ಭಯೋತ್ಪಾದಕ ದಾಳಿ ಭಾರತದ ಭದ್ರತಾ ವಲಯದಲ್ಲಿ ಆಘಾತವನ್ನು ಉಂಟು ಮಾಡಿತ್ತು. ಈ ದಾಳಿಯಲ್ಲಿ 26 ಜನರು, ಮುಖ್ಯವಾಗಿ ಪ್ರವಾಸಿಗರು, ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ರು. ರಾಷ್ಟ್ರೀಯ ತನಿಖಾ ಸಂಸ್ಥೆ NIA ಈ ದಾಳಿಯ ತನಿಖೆಯನ್ನು ವಹಿಸಿಕೊಂಡಿದ್ದು, ಗುಜರಾತ್ನ ಅದಾನಿ ಗ್ರೂಪ್ನ ಮುಂದ್ರಾ ಬಂದರಿನಲ್ಲಿ 2021ರಲ್ಲಿ ವಶಪಡಿಸಿಕೊಂಡಿದ್ದಂಥ 2988 ಕೆಜಿ ಹೆರಾಯಿನ್ಗೂ ಈ ದಾಳಿಗೂ ಸಂಬಂಧ ಇದೆ ಅನ್ನೋದನ್ನ ಬಹಿರಂಗಪಡಿಸಿದೆ. ಈ ಡ್ರಗ್ಸ್ ರವಾನೆ ಮೌಲ್ಯವನ್ನ ಸುಮಾರು 21,000 ಕೋಟಿ ರೂಪಾಯಿಗಳು ಅಂತ ಅಂದಾಜಿಸಲಾಗಿದ್ದು, ಇದು ಲಷ್ಕರ್ ಎ ತೊಯ್ಬಾ LET ಮತ್ತು ಪಾಕಿಸ್ತಾನದ ಇಂಟರ್ ಸರ್ವಿಸಸ್ ಇಂಟೆಲಿಜೆನ್ಸ್ ISI ಜೊತೆಗಿನ ಸಂಬಂಧವನ್ನು ಸಹ ಬಹಿರಂಗಪಡಿಸಿದೆ ಅಂತ ಎಕನಾಮಿಕ್ಸ್ ಟೈಮ್ಸ್ ವರದಿ ಮಾಡಿದೆ. NIA supreme ಕೋರ್ಟ್ಗೆ ಸಲ್ಲಿಸಿದಂತಹ ವರದಿಯಲ್ಲಿ ಮುಂದ್ರಾ ಬಂದರಿನಲ್ಲಿ ವಶಪಡಿಸಿಕೊಂಡಂತಹ ಡ್ರಗ್ಸ್ ರವಾನೆಯು ಭಾರತದಲ್ಲಿ ಭಯೋತ್ಪಾದಕ ಚಟುವಟಿಕೆಗಳಿಗೆ ಧನ ಸಹಾಯ ಮಾಡುವಂತಹ ಉದ್ದೇಶವನ್ನು ಹೊಂದಿತ್ತು ಅಂತ ತಿಳಿಸಿದೆ. ಈ ಡ್ರಗ್ಸ್ ರವಾನೆಯನ್ನ ಅಫ್ಘಾನಿಸ್ತಾನದ ಡ್ರಗ್ ಡೀಲರ್ಸ್ ಒಬ್ಬ, ಇರಾನಿ ಮಧ್ಯವರ್ತಿಗಳು ಮತ್ತು ISI ಸೇರಿ ರೂಪಿಸಿದೆಯಂತೆ. ಈ ಹಣವನ್ನ ಭಾರತದ ಯುವಜನರನ್ನ ಗುರಿಯಾಗಿಸಿ ದೇಶವನ್ನ ಅಸ್ಥಿರಗೊಳಿಸೋಕೆ ಮತ್ತು ಭಯೋತ್ಪಾದಕ ಕೃತ್ಯಗಳಿಗೆ ಧನ ಸಹಾಯ ಮಾಡೋಕೆ ಬಳಸಲಾಗ್ತಾ ಇತ್ತು ಅಂತ NIA ತನ್ನ ಹೇಳಿಕೆಯಲ್ಲಿ ತಿಳಿಸಿದೆ. ಇನ್ನು NIA ಹೆಚ್ಚುವರಿ ಸಾಲಿಸಿಟರ್ ಜನರಲ್ ಐಶ್ವರ್ಯ ಭಾಟಿ ಅವರು ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾದ ಸೂರ್ಯಕಾಂತ್ ಮತ್ತು ಎನ್ ಕೋಟೀಶ್ವರ್ ಸಿಂಗ್ ಅವರಿಗೆ ಪೆಹಲ್ಗಾಮ್ನಲ್ಲಿ ನಡೆದಂತಹ ಪ್ರವಾಸಿಗರ ಮೇಲಿನ ಗುಂಡಿನ ದಾಳಿಯನ್ನ ಗಮನಿಸಿ ಅನ್ನೋದನ್ನ ಹೈಲೈಟ್ ಪಾಯಿಂಟ್ ಆಗಿ ತಿಳಿಸಿದ್ದಾರೆ. ಈ ದಾಳಿಯ ಹಿಂದಿನ ಆರ್ಥಿಕ ಮೂಲ ಮುಂದ್ರಾ ಬಂದರಿನ ಡ್ರಗ್ಸ್ ರವಾನೆಯಿಂದ ಬಂದಿರುವ ಸಾಧ್ಯತೆ ಇದೆ ಅಂತ NIA strong ಆಗಿ ಹೇಳಿದೆ ಅನ್ನೋದಾಗಿ ಎಕನಾಮಿಕ್ಸ್ ಟೈಮ್ಸ್ ವರದಿ ಮಾಡಿದೆ. NIA ಸರ್ವೋಚ್ಚ ನ್ಯಾಯಾಲಯದಲ್ಲಿ ಸಲ್ಲಿಸಿರುವಂತಹ ಅಫಿಡವಿಟ್ನಲ್ಲಿ ಹಿಂದೆಯೂ ಇದೇ ರೀತಿ ಇರಾನಿನ ಮಧ್ಯವರ್ತಿಗಳ ಮೂಲಕ ಮಾದಕ ದ್ರವ್ಯಗಳನ್ನ ಭಾರತಕ್ಕೆ ತರಲಾಗ್ತಾ ಇತ್ತು ಹಾಗೂ ದಿಲ್ಲಿಯ ನೆಬ್ಸರಾಯ್ ಮತ್ತು ಅಲಿಪುರದ ಗೋದಾಮುಗಳಲ್ಲಿ ಸಂಗ್ರಹಿಸಲಾಗ್ತಾ ಇತ್ತು ಅಂತ ಹೇಳಿದೆ. ಮಾರಾಟದಿಂದ ಬಂದಿದಂತಹ ಹಣವನ್ನ ಭಯೋತ್ಪಾದಕ ಚಟುವಟಿಕೆಗಳಿಗೆ ಆರ್ಥಿಕ ನೆರವನ್ನ ಒದಗಿಸೋಕೆ ಬಳಸಲಾಗ್ತಾ ಇತ್ತು ಅಂತ ಆರೋಪಿಸಲಾಗಿದೆ. ಇದು ಭಾರತಕ್ಕೆ ಅಕ್ರಮ ಮಾರ್ಗಗಳ ಮೂಲಕ ತರಲಾಗ್ತಾ ಇದ್ದಂಥ ಮತ್ತು ಕಾನೂನು ಜಾರಿ ಸಂಸ್ಥೆಗಳು ವಶಪಡಿಸಿಕೊಂಡಿರುವ ಅತ್ಯಂತ ದೊಡ್ಡ ಮಾದಕ ದ್ರವ್ಯ ಪ್ರಕರಣವಾಗಿದೆ. ಇದನ್ನ ಸಾರ್ವಜನಿಕರಿಗೆ ಮಾರಾಟ ಮಾಡಿ ಅವರನ್ನ ಹಾಳು ಮಾಡೋದು ಮಾತ್ರ ಅಲ್ಲ, ಮಾರಾಟದ ಹಣವನ್ನ ಭಯೋತ್ಪಾದನೆಗೆ ಬಳಸೋದು ಇವರ ಉದ್ದೇಶವಾಗಿತ್ತು ಅಂತ NIA ಆರೋಪ ಮಾಡಿದೆ ಅನ್ನೋದಾಗಿ ಎಕನಾಮಿಕ್ಸ್ ಟೈಮ್ಸ್ ವರದಿ ಮಾಡಿದೆ. ಸೊ ಮುಂದ್ರಾ ಬಂದರ್ ಗುಜರಾತ್ನಲ್ಲಿ ಅದಾನಿ ಪೋರ್ಟ್ಸ್ ಮತ್ತು SEZ ಲಿಮಿಟೆಡ್ನಿಂದ ಕಾರ್ಯನಿರ್ವಹಿಸ್ತಾ ಇದೆ. 2021ರಲ್ಲಿ 2988 ಕೆಜಿ ಹೆರಾಯಿನ್ ವಶಪಡಿಸಿಕೊಂಡಾಗ ಇಡೀ ರಾಷ್ಟ್ರ ಅದಾನಿ ಪೋರ್ಟ್ಸ್ ಕಡೆಗೆ ತಿರುಗಿ ನೋಡಿತ್ತು. ಸೊ ಈ ಘಟನೆ ಬಂದರಿನ ಭದ್ರತಾ ವೈಫಲ್ಯದ ಬಗ್ಗೆ ತೀವ್ರ ಚರ್ಚೆಗೆ ಕಾರಣ ಆಗಿತ್ತು. ಆದ್ರೆ ಅದಾನಿ ಗ್ರೂಪ್ಸ್ ತಮ್ಮ ಹೇಳಿಕೆಯಲ್ಲಿ ಸರಕು ತಪಾಸಣೆಯ ಜವಾಬ್ದಾರಿ ಸರ್ಕಾರಿ ಸಂಸ್ಥೆಗಳಾದ ಕಸ್ಟಮ್ಸ್ ಸರ್ವಿಸಸ್ ಮತ್ತು ಡಿಆರ್ಐಗೆ ಸೀಮಿತವಾಗಿದೆ ಅಂತ ಹೇಳಿದ್ರು. NIA ತನಿಖೆ ಈ ಡ್ರಗ್ಸ್ ರವಾನೆಯ ಭಯೋತ್ಪಾದಕ ಚಟುವಟಿಕೆಗಳಿಗೆ ಧನ ಸಹಾಯ ಮಾಡೋ ಉದ್ದೇಶವನ್ನು ಹೊಂದಿತ್ತು ಅನ್ನೋದನ್ನ ದೃಢಪಡಿಸಿದೆ. ಇನ್ನು ಏಪ್ರಿಲ್ 22ಕ್ಕೆ ಪೆಹಲ್ಗಾಮ್ನ ಬೈಸರನ್ ಕಣಿವೆಯಲ್ಲಿ ಭಯೋತ್ಪಾದಕರು ದಾಳಿಯನ್ನ ನಡೆಸಿದ್ರು. ಈ ದಾಳಿಯಲ್ಲಿ ಪ್ರವಾಸಿಗರು ಮತ್ತು ಒಬ್ಬ ಸ್ಥಳೀಯ ಕುದುರೆ ಸವಾರ ಸಾವನ್ನಪ್ಪಿದ್ರು. The resistance front TRF ಈ ದಾಳಿಯ ಜವಾಬ್ದಾರಿಯನ್ನು ಹೊತ್ಕೊಂಡಿತ್ತು. ಆದರೆ ಕೆಲವು ದಿನಗಳ ನಂತರ ಈ ದಾಳಿಗೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳಿತ್ತು. NIA ತನಿಖೆ ಈ ದಾಳಿಯ ಹಿಂದೆ ಲಷ್ಕರ್ ಎ ತೊಯ್ಬಾ ಮತ್ತು ISIನ ಕೈವಾಡ ಇದೆ ಅಂತ ಸೂಚಿಸಿದೆ. ಈ ದಾಳಿಯನ್ನ ಯೋಜಿಸೋಕೆ ಮತ್ತು ಕಾರ್ಯಗತಗೊಳಿಸೋಕೆ ಬೇಕಾದಂತ ಒಂದಿಷ್ಟು ಆರ್ಥಿಕ ಬೆಂಬಲ ಮುಂದ್ರಾ ಬಂದರಿನಿಂದ ವಶಪಡಿಸಿಕೊಂಡಂತ ಡ್ರಗ್ಸ್ ರವಾನೆಯಿಂದ ಬಂದಿರಬಹುದು ಅಂತ ತನಿಖೆ ಬೆಳಕು ಚೆಲ್ಲಿದೆ. ಸೊ ಪಹಲ್ಗಾಮ್ ದಾಳಿ ನಂತರ ಭಾರತ ಸರ್ಕಾರ ಹಲವಾರು ಕಠಿಣ ಕ್ರಮಗಳನ್ನ ಕೈಗೊಂಡಿದೆ. ಗೃಹ ಸಚಿವಾಲಯದ ನಿರ್ದೇಶನದಂತೆ NIA ಈ ಪ್ರಕರಣದ ತನಿಖೆಯನ್ನು ವಹಿಸಿಕೊಂಡಿದೆ. ಇದರ ಜೊತೆಗೆ ಭಯೋತ್ಪಾದಕರಿಗೆ ಸಂಬಂಧಿಸಿದಂತಹ ಆಸ್ತಿಗಳನ್ನ ಧ್ವಂಸಗೊಳಿಸುವ ಕಾರ್ಯಾಚರಣೆಯನ್ನು ಸಹ ಭದ್ರತಾ ಪಡೆಗಳು ಶುರು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಭಾರತ ಪಾಕಿಸ್ತಾನದ 16 ಯೂಟ್ಯೂಬ್ ಚಾನೆಲ್ಸ್ಗಳನ್ನ ನಿಷೇಧ ಮಾಡಿದೆ. ಇವುಗಳು ತಪ್ಪು ಮಾಹಿತಿಯನ್ನು ಹರಡ್ತಾ ಇದೆ ಅಂತ ಆರೋಪಿಸಲಾಗಿತ್ತು. ಹಾಗೆ ಮುಂದುವರೆದು ಅಟ್ಟಾರಿ ವಾಘಾ ಗಡಿಯನ್ನ ಮುಚ್ಚಲಾಯಿತು ಮತ್ತು ಪಾಕಿಸ್ತಾನದ ನಾಗರಿಕರಿಗೆ ವೀಸಾ ನಿರ್ಬಂಧವನ್ನ ವಿಧಿಸಲಾಗಿದೆ. ಸೊ ಈ ಘಟನೆ ಭಾರತದಾದ್ಯಂತ ತೀವ್ರ ಆಕ್ರೋಶವನ್ನ ಉಂಟು ಮಾಡಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ, ವಿಶೇಷವಾಗಿ ಎಕ್ಸ್ನಲ್ಲಿ ಈ ಘಟನೆ ಬಗ್ಗೆ ವ್ಯಾಪಕ ಚರ್ಚೆ ನಡೀತಾ ಇದೆ. ಹಲವಾರು ಬಳಕೆದಾರರು ಮುಂದ್ರಾ ಬಂದರ್ ಮತ್ತು ಪಹಲ್ಗಾಮ್ ದಾಳಿಯ ನಡುವಿನ ಸಂಬಂಧವನ್ನ ಎತ್ತಿ ತೋರಿಸ್ತಾ ಇದ್ದಾರೆ. ಸೊ ಒಟ್ಟಾರೆಯಾಗಿ ಪೆಹಲ್ಗಾಮ್ ದಾಳಿಗೂ ಅದಾನಿ ಗ್ರೂಪ್ನ ಮುಂದ್ರಾ ಬಂದರಿನಲ್ಲಿ ಹೆರಾಯಿನ್ ವಶಪಡಿಸಿಕೊಂಡ ಪ್ರಕರಣಕ್ಕೂ ನಂಟಿರೋದು ಸತ್ಯನಾ ಅನ್ನೋದ್ರ ಬಗ್ಗೆ ತಿಳಿಯೋದಕ್ಕೆ NIA ತನಿಖಾ ಸಂಸ್ಥೆಯ ಅಂತಿಮ ವರದಿಗಾಗಿ ಕಾಯಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.